ಉದ್ದುದ್ದ ಭಾಷಣ ಮಾಡ್ತಾರೆ, ವಾಕ್ ಸ್ವಾತಂತ್ರ್ಯ, ಡೆಮಾಕ್ರಸಿ, ಇಂಟರ್ನಲ್ ಡೆಮಾಕ್ರಸಿ ಅಂತ. ಆಯ್ತಪ್ಪ, ಒಬ್ಬೊಬ್ಬರು ಅಭಿಪ್ರಾಯ ಒಬ್ಬೊಬ್ರು ಹೇಳ್ತಾರೆ, ಸರಿ ತಪ್ಪು ಅಂತ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಆದರೆ ನೀವು ಸಾಧು ಸಂತರ ಮೇಲೆ FIR ಮಾಡ್ತೀರಿ, ಅವ್ರನ್ನ ಜೈಲು ಕಳಿಸ್ತೀರಾ? ಕಳಿಸಿ. ಅವ್ರ ಪಾದಗಳಿಗೆ ಹೋಗಿ ಬೀಳ್ತೀರಿ ಚುನಾವಣೆಗಳಲ್ಲಿ, ಅವ್ರ ಜನರೇ ನಿಮ್ಗೆ ಮತ ಕೊಡಬೇಕು, ಅವ್ರ ನಾಯಕರಂತಾನೆ ನೀವು ಓಡಾಡಬೇಕು. ಮಾಡಿ, ಅದೊಂದು ಮಾಡಿ, ಪಾಪ ಪುಣ್ಯ ಕಟ್ಕೊಳ್ಳಿ.
ರಾಜ್ಯದಲ್ಲಿ ಮತೀಯ ದ್ವೇಷ ಹೆಚ್ಚಾಗುವಂತ ಅವಕಾಶ ಇದೆಯಾ ಸರ್?
ಕರ್ನಾಟಕದಲ್ಲಿ ಹಂಗಾಗದೇ ಸಾಧ್ಯ ಇಲ್ಲ. ಕುವೆಂಪುರವ್ರು ಏನು ಹೇಳಿದರು? ಉದ್ದುದ್ದ ಭಾಷಣ ಮಾಡ್ತಾರೆ, ವಾಕ್ ಸ್ವಾತಂತ್ರ್ಯ, ಡೆಮಾಕ್ರಸಿ, ಇಂಟರ್ನಲ್ ಡೆಮಾಕ್ರಸಿ ಅಂತ. ಆಯ್ತಪ್ಪ, ಒಬ್ಬೊಬ್ಬರು ಅಭಿಪ್ರಾಯ ಒಬ್ಬೊಬ್ರು ಹೇಳ್ತಾರೆ, ಸರಿ ತಪ್ಪು ಅಂತ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಆದರೆ ನೀವು ಸಾಧು ಸಂತರ ಮೇಲೆ FIR ಮಾಡ್ತೀರಿ, ಅವ್ರನ್ನ ಜೈಲು ಕಳಿಸ್ತೀರಾ? ಕಳಿಸಿ. ಅವ್ರ ಪಾದಗಳಿಗೆ ಹೋಗಿ ಬೀಳ್ತೀರಿ ಚುನಾವಣೆಗಳಲ್ಲಿ, ಅವ್ರ ಜನರೇ ನಿಮ್ಗೆ ಮತ ಕೊಡಬೇಕು, ಅವ್ರ ನಾಯಕರಂತಾನೆ ನೀವು ಓಡಾಡಬೇಕು. ಮಾಡಿ, ಅದೊಂದು ಮಾಡಿ, ಪಾಪ ಪುಣ್ಯ ಕಟ್ಕೊಳ್ಳಿ.
ರಾಜ್ಯದಲ್ಲಿ ಮತೀಯ ದ್ವೇಷ ಆಗುವಂತ ಅವಕಾಶ ಇದೆಯಾ ಸರ್?
ಕರ್ನಾಟಕದಲ್ಲಿ ಹಂಗಾಗದೇ ಸಾಧ್ಯ ಇಲ್ಲ. ಕುವೆಂಪುರವ್ರು ಏನು ಹೇಳಿದರು?